ಇದಾರೆ ನಿಮ್ದು ರೇಷನ್ ಅಲ್ಲಿ?
ನಮ್ಮ ಮೂರು ಜನನೇ ಅಣ್ಣ. ಹಾಂ, ಮೂರು ಜನ.
ಮೂರ್ ಜನ ಇದ್ದೀರಾ. ಮೂರ್ ಜನ ಒಬ್ರಿಗೆ ಹದಿನೈದು ಕೆಜಿ ಕೊಡ್ಬೇಕು, ಕೊಡ್ತಾ ಇದ್ದಾರಾ?
ಹಾಂ, ಒಬ್ಬೊಬ್ರಿಗೆ ಹದಿನೈದು ಕೆ ನಾನು ಕೇಳಿದೆ ಅಣ್ಣನ್ನ, ಇಲ್ಲಮ್ಮ ಮೂವತ್ತಾರು ಕೆ ಜಿ ಅಂತ ಹೇಳ್ತಾರೆ.
ಹಾ, ಯಾಕಂತೆ ಮೂವತ್ತಾರು ಕೆಜಿ ಕೇಳಿ ಕ್ವಶನ್ ಮಾಡಿಲ್ವಾ?
ನೋಡಿ ಅಲ್ಲಿ
ಅದು ಪುಟ್ಟಮ್ಮನವ್ರ ಹೆಸರಿರೋದಾ?
ಕೇಳಿ. ಹಾಂ, ಪುಟ್ಟ
ಪುಟ್ಟಮ್ಮ ಅವ್ರಿಗೆ
ಮೂವತ್ತಾರು ಕೆ ಜಿ ಕೊಟ್ಟರು.
ಮತ್ತೆ ರಾಜಪ್ಪನವ್ರು ನಿಮ್ಮ ಯಜಮಾನರು, ಮಗಳು ಬಂದು ಇವರು ಲಕ್ಷ್ಮೀನವರು.
ಹಾಂ, ನಮ್ಮ ಯಜಮಾನ್ರು, ನಮ್ಮ ಮಗಳು. ಹಾಂ, ಲಕ್ಷ್ಮಿ. ಹಾಂ
ಒಬ್ಬರಿಗೆ ಹೋದ ತಿಂಗಳು ಫೆಬ್ರವರಿದು ಮತ್ತೆ ಮಾರ್ಚ್ದು ಈ ಎರಡರದ್ದು ಸೇರಿಸಿ ನಿಮಗೆ ಟೋಟಲ್ ಒಬ್ಬರಿಗೆ ಹದಿನೈದು ಕೆಜಿ ಕೊಡಬೇಕು.
ಹಾಂ ಹಾಂ
ಅಂದ್ರೆ ನೀವು ಮೂರು ಜನ ಇದ್ದೀರಾ ಅಂದ್ರೆ ನಲವತ್ತೈದು ಕೆಜಿ ಕೊಡಬೇಕು.
ಹಾಂ ಹಾಂ ನಲ್ವತ್ತ ನಲ್ವತ್ತೈದು ಕೆ ಜಿ, ಮೂವತ್ತಾರು ಕೆ ಜಿ ಕೊಟ್ಟವ್ರೆ.
ಈಗ ನಿಮ್ಗೆ ಎಷ್ಟು ಕೆಜಿ ಕೊಟ್ಟಿದ್ದಾರೆ? ಯಾಕೆ ಮೂವತ್ತಾರು ಕೆಜಿ ಕೊಟ್ಟರು?
ಹೇಳಿ ಬನ್ನಿ ಹೋಗೋಣ.
ನೀವು ಕೇಳಿದ್ರ ಅದನ್ನ ಯಾಕೆ ಮೂವತ್ತಾರು?
ನಾ ಕೇಳಿದೆ, ನಾವು ಕೊಡ್ತೀವಿ ಹೋಗಮ್ಮ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸ್ತಾನೆ.
ಹಾ, ಅಂದ್ರೆ ನಿಮ್ ನಲವತ್ತೈದು ಕೆಜಿನ ಕಮ್ಮಿ ಮೂವತ್ತೈದು ಮೂವತ್ತಾರು ಕೆಜಿ ಮೂವತ್ತಾರು ಕೆಜಿನೇ ಕೊಟ್ಟಿರೋದು.
ಮೂವತ್ತಾರು ಕೆ ಜಿನ ಕರೆಕ್ಟಾಗಿ ಕೊಟ್ಟಿರೋದು ಕೊಟ್ಟಿರೋದು ಇಷ್ಟೇ ಬರೋದು.
ನೀವು ಕೇಳಿದಕ್ಕೆ ಇಲ್ಲ ಇಷ್ಟೇ ಬರೋದು ಇಷ್ಟೇ ಬರೋದು ಅಂತಿದ್ದಾರೆ.
ಹಾಂ,
ಓಕೆ, ತಗೊಳ್ಳಿ, ಬನ್ನಿ
ಹೋಗೋದಾ?
ಬನ್ನಿ ಬನ್ನಿ ಬನ್ನಿ
ಎತ್ತಿನ ಎತ್ಕೊ ಬರಲಾ?
ಬನ್ನಿ, ಅಕ್ಕಿ ಎತ್ಕೊ ಬನ್ನಿ. ಪಾಪ ಕರಿ. ಮತ್ತೆ ಅವ್ನು ಕಮ್ಮಿ ಕೊಟ್ಟು ಅವನು ಮತ್ತೆ ಕಮ್ಮಿ ಕೊಟ್ಟದವನು ಕಾರ್ಡ್ ಕೊಡು.
ಕೊಡ್ತೀನಿ ಸರ್.
ಬಪ್ಪ ಇಲ್ಲಿ. ಇವ್ರು ಎಷ್ಟು ಜನ ಇದ್ದಾರೆ?
ಮೂರು ಜನ, ಒಬ್ರಿಗೆ ಹದಿನೈದು
ಮೂರು ಜನ. ಎಷ್ಟು ಕೊಡಬೇಕು? ಎಷ್ಟು ಕೊಟ್ಟಿದ್ಯಾ?
ಮೂವತ್ತಾರು
ಜನ ಮಿಸ್ಟೇಕ್ ಇದೆ ಹಾಕಿ.
ಹೆಂಗೆ ನಿನ್ಗೆ ಪ್ರತಿ ಸರಿನೂ ಹೆಂಗ್ ಮಿಸ್ಟೇಕ್ ಆಗ್ಬಿಡುತ್ತೆ?
ಇಲ್ಲ, ಆಗ್ತಾ ಇದೆ,
ದಯವಿಟ್ಟು ಎಲ್ಲರೂ ಕೇಳಿಸ್ಕೊಳ್ರಿ. ಒಬ್ಬರಿಗೆ ಹದಿನೈದು ಕೆಜಿ ಅಕ್ಕಿ ಕೊಡಬೇಕು. ಒಂದು ಕೆಜಿ ಅಕ್ಕಿ ಕಮ್ಮಿ ಕೊಟ್ರು ತಗೋಬಿಡಿ. ಒಬ್ಬರಿಗೆ ಹದಿನೈದು ಕೆಜಿ ಅಕ್ಕಿ ಕೊಡಬೇಕು.
ಆಗ್ತದೆ.
ಯಾಕೆ ಇವ್ರು ಯಾಕೆ ಮತ್ತೆ ಈಗ ನಲವತ್ತೈದು ಕೆಜಿ ಮೂವತ್ತಾರು ಕೆಜಿ ಹೆಂಗ್ ಕಳಿಸ್ತೆ?
ನಾನು ಒಬ್ಬರ ಜನ ಮಿಸ್ಟೇಕ್ ಆಗಿಲ್ಲ, ಆಗ್ತದೆ.
ಏನು ಮಿಸ್ಟೇಕ್ ಇಲ್ಲ, ಅವ್ರು ಬಾಯ್ ಬಿಟ್ಟು ಕೇಳಿದಾರಂತೆ. ಕೇಳಿದ್ರ ಇಲ್ವಮ್ಮ ನೀವು? ಕೇಳಿದ್ಕೆ ಏನಂದ್ರು?
ಹಾಂ, ಇಷ್ಟೇ ಕೊಡೋದು ಅಂತ.
ಇಲ್ಲ, ಆಗ್ತದೆ, ಆಗ್ತದೆ,
ಯಾಕೆ ನಿನಗೆ ಹೋದ್ ತಿಂಗಳೇ ಇಷ್ಟೆಲ್ಲ ಕರೆದು ಹೇಳಿದೀವಿ, ಇಲ್ಲ ತೂಕದಲ್ಲಿ ರಜಣ, ಈಗ ಹೋದ್ ತಿಂಗಳೇ ನಾವು ಕರೆದು ಹೇಳಿದೀವಿ, ಲಾಸ್ಟ್ ತಿಂಗಳೇ ಜನರಿಗೆ ಮೋಸ ಮಾಡಬೇಡ, ಈ ಅಕ್ಕಿ ಏನು ನಿನಗೆ ಅಕ್ಕಿ ಕೊಡದ ಕೊಡ್ತಕ್ಕಂತ ನಿನಗೆ ಏನು ಕೆಲಸನ ಒಂದು ಪುಣ್ಯದ ಕೆಲಸ ನಿನಗೆ ಬಂದಿದೆ. ಲಾಸ್ಟ್ ಟೈಮ್ ಹೇಳಿದಿ ಇಲ್ಲ ನಾವು ಕಮ್ಮಿ ಕೊಡಲ್ಲ, ಜನರಿಗೆ ಏನು ಮೋಸ ಮಾಡಲ್ಲ ಅಂತ ಹೇಳಿ ಕಳ್ಸಿದ್ಯಾ. ಮತ್ತೆ ನೀನು ಅದೇ ಕೆಲಸ ಮಾಡಿ ಇನ್ನೇನ್ ಮಾಡೋಣ ನಿನಗೆ?
ಇಲ್ಲ, ಆಗ್ತದೆ.
ಮೂವತ್ತಾರು ಕೆಜಿ ಮೂವತ್ತಾರು ಕೆಜಿ ನಲವತ್ತೈದು ಕೆಜಿ ನೀನು ಮೂವತ್ತಾರು ಕೆಜಿ ಕೊಟ್ಟಿದ್ರೆ ಒಂಬತ್ತು ಕೆಜಿ ಅಕ್ಕಿ ಹೊಡೆದಿದ್ಯಾ. ಒಂದು ಕಾರ್ಡಲ್ಲಿ ಒಂಬತ್ತು ಕೆಜಿ ಹೊಡಿತಾ ಇದ್ರೆ
ನಾನು ಇವ್ರಿಗೆ
ನೀವು ನೋಡ್ಕೊಂಡು ಹಾಕ್ರಿ ಸುಮ್ನೆ. ಆಮೇಲೆ
ಒಂಬತ್
ಹೇಳಿದ್ದೀನಿ ಅವ್ರಿಗೆ.
ನೀವು ಮಾಡೋ ತಪ್ಪಿಗೆ ಅವ್ನು ಇದ್ ಮಾಡ್ಬೇಡಿ ಆಮೇಲೆ.
ಒಂದು ಕಾರ್ಡಲ್ಲಿ ಒಂದ್ ಇಲ್ಲ ಅಣ್ಣ, ಹೆಂಗಣ್ಣ ಇವಾಗ ಅವ್ರು ಓಪನ್ ಆಗಿ ಕೇಳ್ತಾವ್ರಂತೆ. ಇಲ್ಲ ಅವ್ರು ಓಪನ್ ಆಗಿ ಕೇಳ್ತಾವ್ರಂತೆ, ಏನಪ್ಪಾ ಒಬ್ರಿಗೆ ಹದಿನೈದು ಕೆಜಿ ಕೊಡ್ಬೇಕು ಅಂತ.
ನೀವು ಎಕ್ಸಾಮ್ ಇರೋದು.
ಮುಂದೆ ಇಲ್ಲೇ ಕಾರ್ಡ್ ಇದೆಯಲ್ಲ, ಹದಿನೈದು ಕೆಜಿ ಕೊಡ್ಬೇಕಲ್ಲ ನೀನು, ಯಾಕೆ ಕಮ್ಮಿ ಕೊಡ್ತಿದ್ಯಾ ಅಂದ್ರೆ ಇಲ್ಲ ಇಷ್ಟೇ ಕೊಡೋದು ಹೋಗಮ್ಮ ಅಂತನಂತೆ.
ಹ್ಮ್
ಇಲ್ಲ ಇಲ್ಲ ಇಲ್ಲ, ನಾನು ಹೇಳಿಲ್ಲ ಅವ್ರಿಗೆ. ಅವ್ರಿಗೆ ಹೇಳಿದ್ದೀನಿ ಹಾಕಕ್ಕೆ. ಅವ್ರ ಇಲ್ಲ ಈ ಕಡೆ ಸಿಸ್ಟಮ್ ಮಾಡ್ತಾ ಇದ್ದೀನಿ.
ಏ ಕರೆಕ್ಟ್ ಆಗಿ ಕೊಡ್ರಪ್ಪ.
ಹೋದ್ ಸಲ ಹಿಂಗೆ
ಸುಮ್ಮನೆ ಇದ್ ಮಾಡ್ಬೇಡಿ.
ನಾನು ನೋಡ್ತಾ ಇದ್ದೀನಿ ಅಣ್ಣ, ನಾನು ಅವ್ರಿಗೆ ಹೇಳಿದ್ದೀನಿ ತೂಕ ಮಾಡೋರಿಗೆ.
ಮಾಡಿ ಈ ಸರಿ ಹೋಗಿ ಏನು ನಮ್ ಅಲ್ಲ
ಲಾಸ್ಟ್ ಟೈಮ್ ಹೇಳಿದ್ದೆ ತಾನೆ ಅದಕ್ಕೆ ನಿನಗೆ
ನಾನು
ಕರೆಕ್ಟಾಗಿ ಹಾಕೊಡ್ರಿ.
ಎವ್ರಿ ಟೈಮ್ ನೀನ್ ಹಾಕು ಹಾಕು ಬಿಟ್ಬಿಡು ಅಂದ್ರೆ ವಿನಾಶ್ ಇದು ಹಿಂಗೆ ಆಯ್ತದೆ.
ಹಾ, ಪದೇ ಪದೇ
ನಾವೇನ್ ಅದಕ್ಕೆ ಈ ಸಲ ಇಲ್ಲ
ನಾನೇ ನಾನೇ
ನೀನ್ ನಿಂತ್ಕೊಂಡ್ ನಿಂತ್ಕೊಂಡ್ ಹಾಕ್ತಿ ಅಂತಲ್ಲ, ನಾನು ಇದ್ದಂಗ ಮಾತ್ರ ಹಾಕ್ಬೇಕು ಅಂತ ಹೇಳ್ತಲ್ಲ ನಿನ್ಗೆ.
ನೀನು
ನಾವ್ ಇದ್ರು ಇಲ್ಲ ಅನ್ನೋ ಎಲ್ರಿಗೂ ಕರೆಕ್ಟ್ ಹಾಕ್ಬೇಕು ಅಂತ ನಿಂಗೆ ಹೇಳ್ತಾರ ನಾವು ನಿನ್ಗೆ.
ನಿನ್ ಡ್ಯೂಟಿ ಏನಿದೆ ಹೇಳು, ಆ ಡ್ಯೂಟಿ ನೀನ್ ಆ ಡ್ಯೂಟಿ ಮಾಡ್ಕೋ ಹೋಗು.
ಅಣ್ಣ, ನಾನೇ ತೂಕ ಮಾಡ್ತೀನಿ ಅಕ್ಕ, ನಾನೇ
ನೀನ್ ಸುಮ್ಮನೆ ಅಲ್ಲಿ
ನೀನ್ ತೂಕ ಮಾಡಿದ್ರೆ ತೂಕ ಮಾಡ್ತಿಲ್ಲ ಅಂತಿಲ್ಲ. ನಿಂಗೆ ಲಾಸ್ಟ್ ಟೈಮ್ ಹೇಳಿದ್ವಾ, ವಾರ್ನಿಂಗ್ ಕೊಟ್ವಾ, ವಾರ್ನಿಂಗ್ ಕೊಟ್ವಾ ನಿನಗೆ ಕೇಳ್ಕೊಂಡ ಬಿಟ್ಬಿಟ್ಟು ಮತ್ತೆ ನೀನ್ ಅದೇ ಕೆಲಸ ಮಾಡಿದ್ರೆ ಒಂಬ ಮತ್ತೆ ನೀನು ಒಂದು ಒಂದು ಕಾರ್ಡಲ್ಲಿ ಒಂಬತ್ತು ಕೆಜಿ ಹಿಡಿತೀಯ ಅಂದ್ರೆ
ಲಾಸ್ಟ್ ಟೈಮೇ ನೀ ಎಲ್ಲ ಅನುಭವಿಸಿದೆ ತಾನೆ, ನಾವೇನ್ ಬೇಕು ಅದ್ ಮಾಡಪ್ಪ. ಇಲ್ಲಿನ ಜನಗಳಿಗೆ ಇಲ್ಲಿ ತೊಂದರೆ ಆಗುತ್ತೆ ಅನ್ನೋದಕ್ಕೋಸ್ಕರ ಬಿಟ್ಟಿಲ್ಲ ನಿನಗೆ ಈಗ ಈ ಜನಕ್ಕೆ ಒಂದ್ ಕೆಜಿ ಕಮ್ಮಿ ಕಡೆ ಬುಟ್ಟಾಕ್ಬಿಡು. ಈಗ ಇವರೆಲ್ಲ ನಾಳೆ ಅಲ್ಲಿಗೆ ಹೋಯ್ತು ಅಂದ್ರೆ ಇಲ್ಲ, ಇವ್ರಿಗೆ ತೊಂದರೆ ಅದು. ನೀವೆಲ್ಲ ಇಲ್ಲಿಂದ ಬೇರೆ ಕಡೆ ಹೋಯ್ತೀರ ಅಕ್ಕಿ ತೊಳಕ್ಕೆ.
ಅವ್ರ ಹೋದ್ಸಲಿ ನಿಮ್ಗಳು ಯಾರಿಗೂ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಲಿ ಏನ್ ಮಾಡಿದ್ವಿ, ಕೇಳ್ಕೊಂಡ್ರು ಅಂತ ಬಿಟ್ಬಿಟ್ವಿ. ಈಗ ಮತ್ತೆ ನಾನು ಅದೇ ಕೆಲಸ ಮಾಡ್ತೀನಿ, ಏನ್ ಮಾಡೋಣ ನೀವ್ ಹೇಳ್ರಿ, ಏನ್ ಮಾಡೋಣ ಹೇಳ್ರಿ, ನೀವ್ ಹೇಳ್ರಿ, ಜನ ಹೇಳ್ರಿ.
ಬೇರೆ ಕಡೆ ಹೋಗ್ಬೇಕಾಯ್ತದೆ.
ಆಮೇಲೆ ಇವ್ರು ರಾಜಣ್ಣ ಬಂದ್ ಹಂಗ್ ಮಾಡಿದ್ರು, ಇವ್ರು ಇವ್ರಿಗೆ ಪ್ರತಾಪನ ಬಂದು ಹಿಂಗ್ ಮಾಡಿದ್ರು ಅನ್ನೋದು ಬೇಡ. ಏನ್ ಮಾಡೋಣ ಹೇಳ್ರಿ? ಕಮ್ಮಿ ಕಮ್ಮಿ ಮತ್ತೆ ಕಮ್ಮಿ ಕೊಡ್ತಾರೆ, ಅದಕ್ಕೆ ಏನ್ ಮಾಡೋಣ ಹೇಳ್ರಿ, ಜನರ ಹೇಳ್ರಿ, ನೀವ್ ಹೇಳ್ರಿ.
ಕೇಳೋಣ ಬಿಡು, ಇವಾಗ ಹಾಕ್ತಾವ್ನೆಲ್ಲ ಹಾಕ್ಲಿ ಬಿಡು, ಇವಾಗ ಹಾಕ್ಲಿ.
ಹಾ, ಈಗ ಈಗ ಲಾಸ್ಟ್ ಟೈಮ್ ಹಿಂಗೆ ಮಾಡಿದಕ್ಕೆ ಬಿಟ್ವಿ, ಏನು ಈ ತರ ಸ ಕಮ್ಮಿ ಇನ್ನ ಇನ್ನೊಂದ್ಸಲಿ ಹಾಕಲ್ಲ ಅಣ್ಣ ಅಂತ ಅಂದ, ಆಯ್ತು ಅಂಬ್ ಬಿಟ್ಬಿಟ್ವಿ. ಈಗ ಜನಗಳೇ ಹೇಳ್ರಿ ಏನ್ ಮಾಡೋಣ ಅಂದ್ಮೇಲೆ ಏನ್ ಆಕ್ಷನ್ ತಗೊಳ್ಳೋಣ, ಕಾನೂನು ಕ್ರಮ ತಗೊಳ್ಳೋಣ ನಮ್ ಕೈಲೇ. ಆಯ್ತು, ಇವ್ರಿಗೆ ಏನಿದೆ ರಿಮೈನಿಂಗ್ ಹಾಕಪ್ಪ, ಇನ್ನು ಒಂಬತ್ತು ಕೆಜಿ ರಿಮೈನಿಂಗ್ ಹಾಕೋರ್ಗೆ.
ಫುಲ್ ಆಗದ ಫುಲ್ ಆಗದ ಹದಿನೈದು ಕೆಜಿಗೆ ಆಗದ ಅದೇ ಈಗ ನಿನ್ನೆ ಮನೆಯವರು ಮೀಟಿಂಗ್ ನಡೀತಿತ್ತದು ಕರೆಕ್ಟಾಗಿ ಬಂದದೇನ ಹದಿನೈದು ಕೆಜಿ
ಯಾರಿಗೆ ಹ್ಞೂ ಅಣ್ಣ, ಹೋದ್ ತಿಂಗಳದು ಐದು ಕೆಜಿ ರಿಮೈನಿಂಗ್ ಆರ ನನ್ನ ಹತ್ರ ಇದೇ ಐತಲ್ಲ, ಸುತ್ತೋಲೆ ಇದೆಯಲ್ಲ.
ಮಾತಾಡೋರೇ ಇಲ್ಲ ಇಲ್ಲಿ, ಇದೇ ಸುಳ್ಳು ಮಾತಾಡ್ಬೇಕು. ಆ ಕದ್ದು ಗುಚ್ಚಿದ ರೂಲ್ಸು ರೂಲ್ಸು.
ಎಷ್ಟು ಎಷ್ಟು ಕಾರ್ಡ್ ಹಾಕಿದ್ರಮ್ಮ ಇಷ್ಟೊತ್ತರ್ಗು?
ಸುಮಾರು ಕಾರ್ಡ್
ಹಾ, ನೂರ್ ಕಾರ್ಡ್ ಹಾಕಿದ್ರ ಆಲ್ರೆಡಿ. ನೂರ್ ಕಾರ್ಡ್ ಕರೆಕ್ಟಾಗಿ ಕೊಟ್ರಾ? ನೂರ್ ಕಾರ್ಡ್ ನೂರ್ ಕಾರ್ಡ್ ಹಿಂಗೆ ಮಾಡೋದು ಹಿಂಗೆ? ಮತ್ತೆ ಅವರೇ ಹೇಳ್ತಾರ ನೂರ್ ಕಾರ್ಡ್ ಕೊಟ್ವಿ ಅಂತ, ಮತ್ತೆ ಆ ಲೇಡಿ ಹೇಳ್ತಾರ ನೂರ್ ಕಾರ್ಡ್ ಕೊಟ್ವಿ ಅಂತ. ನಾನು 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 ಓರಲ್ ಆಗಿ ಮಾತಾಡ್ತಿಲ್ಲಪ್ಪ, ನಿಮ್ಮವ್ರು ಏನ್ ಹೇಳಿದ್ರು ಅದನ್ನ ರೆಕಾರ್ಡ್ ಮಾಡ್ಕೊಂಡೆ ನಿಂಗೆ ಹೇಳ್ತಾ ಇದೀನಿ. ನೂರ್ ಕಾರ್ಡ್ ಒಂಬತ್ತು ಕೆಜಿ ಎಷ್ಟಾಯ್ತು ನನಗೆ ಗೊತ್ತಿಲ್ಲ ಅದು. ನೀನ್ ಎಷ್ಟೊತ್ತು ತೆಗ್ದಿ ಅನ್ನೋದು ನನಗೆ ಗೊತ್ತಿಲ್ಲ. ನೀನ್ ಏನ್ ಹೇಳ್ತೀಯ ಆ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಕೊತಾ ಇದೀನಿ.
ತೂಕ ಹಾಕಿ ಕರೆಕ್ಟಾಗಿ ಜನಗಳು ಸೇರ್ಸಪ್ಪ, ಸುಮ್ಮನೆ ಇದು ಮಾಡ್ಕೋಬೇಡ. ಆಮೇಲೆ ಯಾರು ಕಾರ್ಡ್ ಕಾರ್ಡ್
ಫಸ್ಟ್ ಇವ್ರಿಗೆ ಹಾಕಪ್ಪ, ಇವ್ರಿಗೆ ಒಂಬತ್ತು ಕೆಜಿ ಹಾಕಿ ಇವ್ರಿಗೆ. ಇವ್ರಿಗೆ ಈ ಲೇಡಿ ನೀನು ಒಂಬತ್ತು ಕೆಜಿ ಕಮ್ಮಿ ಹಾಕಿದ್ಯಾ, ಆ ಒಂಬತ್ತು ಕೆಜಿ ಕರೆಕ್ಟಾಗಿ ಹಾಕು. ನಲ್ವತ್ತೈದು ಕೆಜಿ ಬರೋದ್ರಲ್ಲಿ ನೀನ್ ಹಾಕಿರೋದೇ ಮೂವತ್ತಾರು ಕೆಜಿ. ಏನಜ್ಜಿ ಅಜ್ಜಿ ಎಷ್ಟು ಜನ ಇದ್ದೀರಾ ನೀವು? ಮೂರ್ ಜನನಾ? ಮೂರ್ ಜನ ನಿಮ್ಗೂ ನಲ್ವತ್ತೈದು ಕೆಜಿ ಬರ್ಬೇಕು. ನೀವ್ ಎಷ್ಟು ಜನ ಇದ್ದೀರಮ್ಮ? ನಲ್ವತ್ತೈದು ತೊಂಬತ್ತು ಕೆಜಿ ಬರ್ಬೇಕು.
ಹಂಗ್ ಮಾಡೋಣ ಅಂದ್ರೆ ಬನ್ರಿ, ಎಲ್ಲಾ ಡಿಪೋವು ಸ್ಟ್ರೈಕ್ ಮಾಡೋಣ. ನಮ್ಮ ನಾನು ಒಂದೊಂದು ಡಿಪೋ ಮುಂದೆ ಹೋಗಿ ನಿಲ್ಲಿಸ್ತೀನಿ. ಯಾವ ನನ್ ಮಗ ಒಬ್ಬ ಡಿಪೋವನು
ಬಿಡ್ಬಾಗಲ್ಲ, ನಾವು ಹಿಂಗ್ ಮಾಡ್ತೀವಲ್ಲ, ಹೇಳ್ತಿ ಕೇಳಿಲ್ಲಿ.
ಬರ್ಲಿ, ಇದೇ ತರ ಸ್ಟ್ರೈಕ್ ಬೇರೆ ಡಿಪೋ ಹತ್ರ ಹೋಗೋಣ.
ಅದೇ ಬಸ್ ಸ್ಟಾಪ್ ಬೇಕಾ ಅಲ್ಲೂ ಹೋಗೋಣ, ಹಿಂಗ್ ನಡೀತಿ ಬೇಕಾ? ನಡಿ ಹೋಗೋಣ, ನಡ್ರಿ ಹೋಗೋಣ.
ಬಸ್ ಸ್ಟಾಪ್ ಅಲ್ಲ ನಮ್ಮ ನಿಂತ್ಕೊಂಡು ಮಾಡ್ಬಿಡ್ರಿ ನೋಡೋಣ.
ಎಲ್ಲಾ ಡಿಪೋಲು ಇದೇ ಕತೆ ಆಗ್ತಾ ಇರೋದು, ಎಲ್ಲಾ ಡಿಪೋಲು ಇದೇ ಕತೆನೆ.
ಅವನು ಯಾಕೆ ಮೇಲ್ ಡಿಪೋ ಬಾಬಾ ನೋಡೋಣ ಬಿಡಿ.
ಏ ಕನಕನಗರ ಎಲ್ಲೂ ಕೊಡೋದಿಲ್ಲ, ಹೇಳ್ದೆ ಬಿಟ್ಬೇಕು.
ಅವನು ಟಾಟಾ ನೋಡ್ಕೊಳಕ್ಕಾಗಲ್ಲ ನಾವು ಅವನ ಸುಮ್ಮನೆ ಅವನೊಬ್ಬ ಅಮಾಯಕ.
ಆದ್ರೆ ಇಲ್ಲೇನೋ ಭಯ ಬೀಳ್ತಾರೆ, ಏನೋ ಬೀಳ್ತಾರೆ
ಬಾ ಪ್ರತಾಪ, ಸಾಕ್ ಬಾರ.
ಇರ್ರಿ ಇರ್ರಿ, ಯಾವನ್ ಬೇರೆ ಬೇರೆ ಎಲ್ಲೋ ಯಾವನ ಕೊಡ್ತಾನೆ ಅಂದ್ಬಿಟ್ಟು ಯಾವನ್ ಹೋಗಿ ಮಾಡಕ್ ನೀನ್ ಚೀಟ ಇಲ್ಲ. ನಾವಿಲ್ಲಿ ಸ್ಥಳೀಯರು ಮಾಡ್ತಾ ಇದೀವಿ ಅಲ್ಲ. ಅವ್ನ್ ಅವ್ನು ಹೇಳ್ತಾವನಲ್ಲ, ಮಾಡ್ಕೊಳ್ಳಿ ಬಿಡ್ರಿ, ಬೇರೆ ಎಲ್ಲಾದ್ರೂ ಮಾಡ್ಲಿ ಬಿಡ್ರಿ, ಬೇರೆ ಡಿಪೋದಲ್ಲ ಅಷ್ಟಿದ್ರೆ ನೀನು ಹೋಗಿ ಮಾಡಪ್ಪ. ನೀನ್ ಯಾರು ಕೇಳ್ತಾರೆ? ಅವ್ನು ಯಾರು? ಅವ್ನಿಗೆ ಅಮಾಯಕ ಅಂತ ನೀನು ಅವ್ನ ಪರ ಒಪ್ಕೊಂಡು ಮಾತಾಡ್ತಿದ್ಯಾ? ಹಿಂಗ ಅಮಾಯಕ ಅಂತ ಹೇಳ್ತೀಯ ನೀನು?
ಯಾರ ಅಮೇರಿಕ ಹಾಕ್ತೀರಿ ಅಂತ
ನೀನು ಅವ್ನು ಅಮಾಯಕ ಅಂತ ಹೇಳ್ತಿದ್ಯಲ್ಲ,
ಅಮಾಯಕನೇ ಕಣ.
ಹೇಳ್ತಾವ್ರಲ್ಲ ಬಿಡು ಪ್ರದೀಪ.
ಹಿಂಗ ಒಂಬತ್ತು ಕೆಜಿ ಒಂದ್ ಕಾರ್ಡ್ ಹಿಡಿತವನೆ.
ಒಬ್ಬೊಬ್ಬ ಐವತ್ತೈವತ್ತು ಕೆಜಿ ಇಸ್ಕೊಂಡ್ರೆ ಯಾವ ಶಾರ್ಟ್ ಕೊಡ್ತಾನ ಅವನು?
ಹೋಗ್ ಕೇಳೋದು, ಕೇಳೋ ನೀನ್ ಅವ್ರ ಹತ್ರ, ಕೇಳೋ ನೀನ್ ಅವ್ರ ಹತ್ರ.
ಎಲ್ಲಿಂದ ಕೊಡ್ತಾನೆ ಅವನು? ಇಲ್ಲಿ ಬಂದ್ ವಿಡಿಯೋ ಮಾಡ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಇಂಥ ಕಡೆ ಫೋನ್
ಈಗ ಯಾರು ಐವತ್ ಕೆಜಿ, ಇವಾಗ ಯಾರು ಐವತ್ ಕೆಜಿ ಕೇಳೋ ಅಂತ ಹೇಳ್ತಾವಲ್ಲ ಅವ್ರ ಹತ್ರ ಹೋಗಿ ಕೇಳು ನೀನು. ನೀನ್ ಹೋಗಿ ಕೇಳು, ಯಾರು ಇಸ್ಕೊಂಡವ್ರು ಐವತ್ ಕೆಜಿ? ಯಾರು ಒಬ್ಬೊಬ್ಬ ಐವತ್ ಕೆಜಿ ಇಸ್ಕೊಂಡು ಅವ್ನು ಕೇಳು ನೀನು. ಅವ್ನು ಹೇಳ್ತಾವನಲ್ಲ, ಅವನು ಅವ್ನು ಅದನ್ನ ಹೇಳ್ತಾ ಇರೋದು, ಎಲ್ಲವನು ಮಾಡ್ತಾನೆ ಅವನು ಮಾಡ್ತಾವನೆ ಅಂತ. ಹಂಗ ನೀನೇ ಇನ್ಕರೆಕ್ಟ್ ಆಗಿ ಸಪೋರ್ಟ್ ಕೊಟ್ಟಂಗ ಆಯ್ತು. ನಾವ್ ಇಷ್ಟೆಲ್ಲ ಬಂದ್ ರೋಡ್ ನಿಂತ್ಕೊಂಡು, ಅಲ್ಲ ನಾವ್ ಇಷ್ಟೆಲ್ಲ ಬಂದ್ ರೋಡ್ ನಿಂತ್ಕೊಂಡು ಇಷ್ಟೆಲ್ಲ ಮಾತಾಡೋದು ಏನ್ ಪ್ರಯೋಜನ ಅವಾಗ?
ಒಂದ್ ನಿಮಿಷ ಮುಚ್ಕೊಂಡ್ರೆ ಸಾಕ?
ನೀನು ಒಬ್ಬ ಸಪೋರ್ಟ್ ಮಾಡ್ಕೊಂಡು ನಾವೇನ್ ಕೇಳ್ತಾ ಇದೀವಿ, ಜನ ಕಮ್ಮಿ ಕೊಡ್ತಾವನೆ ಅಂತ ಹೇಳ್ತಾ ಇದೀವಿ.
ಅಲ್ಲಲ್ಲ, ಇವಾಗ ಮುಚ್ಕೊಂಡ್ರೆ ಸಾಕ?
ಅಣ್ಣ ನಾವೇನ್ ಹೇಳ್ತಾ ಇರೋದು, ಕಮ್ಮಿ ಕೊಡ್ತಾನೆ, ಕಮ್ಮಿ ಕರೆಕ್ಟ್ ಕೊಡು ಅಂತ ಹೇಳ್ತಾ ಇದೀವಿ.
ಮಾಡೋದಿಲ್ಲ, ಇವಾಗ ಕೊಡ್ತಾನೆ ಇಲ್ಲ ಬಿಡು.
ನಾವ್ ಈ ಏರಿಯಾದಲ್ಲಿ ಹೇಳ್ತಾ ಇದೀವಿ.
ಆಯ್ತು, ಇವಾಗ ದೊಡ್ಡದ್ ಮಾಡ್ಕೊಂಡು
ಹ್ಮ್, ನಾವು ಅದನ್ನೇ ತಾನೇ ಹೇಳ್ತಾ ಇರೋದು. ಬೇರೆ ಸಪರೇಟ್ ಆಗಿ ಬಂದೇನ್ ವಾದ ಮಾಡ್ತಿಲ್ವಲ್ಲ, ಸಪರೇಟ್ ಆಗಿ ಬಂದೇನ್ ಬೇರೆ ವಾದ ಮಾಡ್ತಿಲ್ವಲ್ಲ ನಾವು.
ಇಸ್ಕೋಬೇಕಾಗ್ತದೆ.
ಹಾ, ನಾನೇನ್ ಹೇಳ್ತಾ ಇದೀನಿ, ಒಂಬತ್ ಕೆಜಿ ಕಮ್ಮಿ ಕೊಟ್ಟವನೆ, ಒಂಬತ್ ಕೆಜಿ ಕಮ್ಮಿ ಕೊಟ್ಟವನೆ.
ಚೀಲ ಎತ್ಕೋದ್ರೆ ಯಾರು ಕೊಡ್ತಾರೆ? ಯಾರು ಮನೆ ಹತ್ರ ಕೊಡಲ್ಲ, ಅವ್ರಿಗೇನ್ ಕಮ್ಮಿ ಕೊಡು ಅಂತ ಹೇಳ್ತಾರ ನಾವು.
ಆಯ್ತು ಅಂದ್ಬಿಟ್ಟು ಬಂದ ಎಮ್ಮಲ್ಗೆ ಮತ್ತೆ ರಿಟರ್ನ್ ಹಾಕ್ಸಿದೀವಿ.
ನೋಡ, ಇಷ್ಟೆಲ್ಲ ಆದ್ಮೇಲೆ ಪೊಲೀಸರು ಬರ್ತಾರೆ, ಎಲ್ಲ ಮುಗಿಸ್ಬಿಟ್ಟು ಹೋಗ್ಬೇಕಾಗ್ತದೆ ಎಲ್ಲಾರು.
ಹಾ, ಹಾಕವನೆ ಇವನು. ಇವನು ಗೂಳಿ ಏನಂತವನೆ, ಬೇರೆ ಎಲ್ಲಾ ಕಡೆ ಮಾಡ್ತವ್ರೆ, ಅದ್ಬಿಟ್ಟು ಹೋಗಿ ಹೋಗ್ರಿ ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ತವನೆ. ಬೇರೆ ಎಲ್ಲ ಮಾಡ ಬೇರೆ ಅದಕ್ಕೆ ಅವ್ರು ಇದಾರೆ, ಇಲ್ಲಿ ಇಲ್ಲ ಅಂತ ನಾವು ಮಾಡ್ತಿರೋದು.
ಬಾ, ಅದನ್ನೇ ನಾವು ಹೇಳ್ತಾ ಇರೋದು, ಬಾ.
ಅವನು ಲಾಸ್ಟ್ ಟೈಮ್ ಹೇಳಿದೀವಿ, ನಿನ್ನ ಹತ್ರ ಬಂದು ಐವತ್ತು ಕೆಜಿ ಕೇಳಿದ್ರ ನೂರ್ ಕೆಜಿ ಕೇಳಿದ್ರ ಕಂಪ್ಲೇಂಟ್ ಮಾಡು ಅಂತ ಹೇಳಿದೀವಿ ನಾವು.
ಕರೆಕ್ಟ್ ಆಗಿ ಹದಿನೈದು ಹದಿನೈದು ಕೆಜಿ ಹಾಕ್ರಮ್ಮ, ಯಾವನೇ ಆದ್ರೂ ಅಷ್ಟೇ.
ಹೇಳಿ ಕಳ್ಸಿದೀವ ಇಲ್ವಾ?
ಅವ್ನ್ ಕಾರ್ಡ್ ಒಂದ್ ಅಕ್ಕಿ ಹಾಕ್ರಿ, ತೂಕ ಮಾಡೋನ್ ಇಲ್ಲೇ ತೂಕ ಮಾಡ್ಲಿ. ತಗೊಂಡೋಗಿ ಬೇರೆ ಅಂಗಡಿಲಿ ಅಕ್ಕಿನ ಚಿಕ್ಕಿಸ್ಬಿಟ್ಟು ಇಲ್ಲಿ ಬಂದು ತೂಕ ಮಾಡಬಾರ್ದು.
ಕೇಳಪ್ಪ ಇಲ್ಲಿ, ಏಯ್ ಕೇಳ ಹೇಳ್ತಾರೆ ಅವರು, ಏನಂತ ಹೇಳ್ತಾರೆ ಕೇಳ.
ನಿನ್ನ ಅಂಗಡಿ ತೂಕ ಮಾಡಿ ಕಮ್ಮಿ ಬಂದ್ರೆ ಮಾತ್ರ ಮಾತಾಡು. ಬೇರೆ ಅಂಗಡಿಗೆ ಹೋಗಿ ತೂಕ ಮಾಡಿಸ್ಕೊಂಡ್ ಬಂದ್ಬಿಟ್ಟು ಅಕ್ಕಿ ಅಲ್ಲಿ ಇಟ್ಬಿಟ್ಟು ಇಲ್ಲಿ ಎತ್ಕೊಂಡ್ ಬಂದ್ರೆ ಒಪ್ಕೋಬೇಡ. ನಿಂದ ನಿಂದ ಇಟ್ಕೋ, ಹದಿನೈದು ಕೆಜಿ ಇಲ್ಲೇ ತೂಕ ಮಾಡಕ್ ಹೇಳು, ಫೋಟೋ ಹೊಡ್ಕೊಳ್ಳೋಣ ಕೇಳು.
ಅಲ್ಲೇ ತೂಕ ಹಾಕು, ಅಲ್ಲೇ ಕೊಡು ಅಷ್ಟೇ.
ಪ್ರಾಬ್ಲಮ್ ಒಂಬತ್ತು ಕೆಜಿ ಕಮ್ಮಿ ಹಾಕವನೆ, ಅದು ನಾವು ಮನವರಿಕೆ ಮಾಡ್ತಾ ಇದೀವಿ. ಅವನೊಬ್ಬ ಅಮಾಯಕ ಸಿಕ್ಕವನೆ, ಅವನ ಮೇಲೆಲ್ಲ ಹೋಗ್ಬಿಟ್ರು ಎಲ್ಲಾ ಕಡೆ ಹಾಕ್ಸಿ ಇವನಂತವನೆ. ನಾವೇನಂತ ಇದೀವಿ, ಅವ್ನ ಅಮಾಯಕನೋ ಇನ್ನೊಬ್ಬನೋ ನನಗ್ ಬೇಡ. ಆ ಅಮ್ಮ ಕರೀಲಾಗ ಬಂದು ಸ್ಟೇಟ್ಮೆಂಟ್ ಕೊಡ್ತಾವಳೆ, ಮುಂಜಾನೆ ಆರ್ ಕೆಜಿ ಹಾಕ್ಸು ಅಂತ. ಈಗ ಒಂಬತ್ತು ಕೆಜಿ ಕಮ್ಮಿ ಕೊಡ್ದೇನೆ ಮತ್ತೆ ರೀಫಿಲ್ ಹೆಂಗ್ ಮಾಡ್ಬಿಟ್ಟ ಅವನು? ರೀಫಿಲ್ ಹೆಂಗ್ ಮಾಡ್ಬಿಟ್ಟ? ಹಾ, ಹೇಳಿದೀವಿ ಜನರಿಗೆ ಎಲ್ರಿಗೂ ಹೇಳಿದೀವಿ ಅದನ್ನೇ, ಒಬ್ಬರಿಗೆ ಹದಿನೈದು ಕೆಜಿ ಬರಬೇಕು ಎಲ್ರು ತಗೊಳ್ಳಿ ಅಂತ. ಇವ್ನು ಹೇಳ್ತಾನೆ ಬಂದ್ ಬಂದ್ ಐವತ್ತೈದು ಕೆಜಿ ಎಲ್ರು ಕೇಳ್ತಾರೆ, ಕೊಡ್ಬೇಡ ಅಂತ ಲಾಸ್ಟ್ ಟೈಮ್ ಹೇಳಿದೀವಲ್ಲ ನಾವು. ಯಾರ ಹತ್ರ ಐವತ್ತು ಕೆಜಿ ಕೇಳ್ತಾರೋ ಅವ್ರು ಕರ್ಕೊಂಬಂದು ಮುಂದೆ ಬಿಡು, ಐದ್ ಕೆಜಿ ಕೇಳೋರು ಕರ್ಕೊಂಬಂದು ಮುಂದೆ ಬಿಡು, ನಾವು ಪೊಲೀಸರು ಕರೆಸ್ತೀವಿ. ನನಗೆ ನಮ್ಗೇನು ತೊಂದರೆ ಇಲ್ಲ, ವೈಯಕ್ತಿಕ ನನಗೇನು ಲಾಭ ಇಲ್ಲ, ವೈಯಕ್ತಿಕವಾಗಿ ನನಗೇನು ಲಾಭ ಇಲ್ಲ. ಏನ್ ರಾಜಣ್ಣ, ವೈಯಕ್ತಿಕವಾಗಿ ಏನು ಲಾಭ ಇಲ್ಲ. ಹಾ, ವೈಯಕ್ತಿಕವಾಗಿ ನಮ್ಗೇನ್ ಲಾಭ ಇಲ್ಲ. ನೀನ್ ಈಸ್ಕಂತೀಯ ಈಸ್ಕೊಳ್ಳಲ್ಲ ಅಂತ ನಾವ್ ಹೇಳ್ತಾ ಇಲ್ಲ.
ನಾನು ವೈಯಕ್ತಿಕವಾಗಿ ನಮಗ್ ಬೇಡವೇ ಬೇಡ.
ಹಾ,
ನಾನೇ ರೇಷನ್ ಕಾರ್ಡ್ ಮೂರು ವರ್ಷ ಆಗೈತೆ, ಒಂದಿನ ಬಂದು ಡಿಪೋ ಇಟ್ಕೊಂಡಿಲ್ಲ.
ನೀನ್ ಈ ಅದು ನಿನ್ನ ಅದು ನಿನ್ನ ಸ್ವ ಸಮಾಲೋಚನೆ ಬಿಟ್ಟಿದ್ದು, ಅದು ನಿನ್ನ ಅದು ನಿನ್ನ ಸ್ವಾಲೋಚನೆ ಬಿಟ್ಟಿದ್ದು. ಅವನು ಅಮ ಅಲ್ಲಣ್ಣ, ಈ ಸಪೋರ್ಟ್ ಹೆಂಗೈತೆ ಗೊತ್ತಾ? ಅವ್ನು ಒಂಬತ್ತು ಕೆಜಿ ಗೆದ್ದವನೆ ಅಂದ್ರೆ ಅವನೊಬ್ಬ ಅಮಾಯಕ, ಒಂಬತ್ತು ಕೆಜಿ ಗೆದ್ದವನೆ ಅಂತ ಹೇಳ್ತಾ ಇದೀವಿ. ಮತ್ ನೀನ್ ಅವನಿಗೆ ಸಪೋರ್ಟ್ ಮಾಡ್ತಿದ್ಯಲ್ಲ, ಜನರು ಸಪೋರ್ಟ್ ಮಾಡ್ಬೇಕು ನೀನು.
ನಾವೇನ್ ಕಿತ್ತಾಡ್ತಿಲ್ಲಪ್ಪ, ಇರೋದು ಹೇಳ್ತಾ ಇದೀನಿ. ಅವನು ಸ್ವಲ್ಪ ಜೋರಾಗಿ ಹೇಳ್ದ, ನಾನು ಅದನ್ನ ಜೋರಾಗಿ ಹೇಳ್ತಾ ಇದೀನಿ. ಕಿತ್ತ ನಾನೇ ಒಂದಕ್ಕೆ ಅಂತ ಕಿತ್ತಾಡೋಣ, ನಮ್ಮಿಬ್ಬರಿಗೂ ಏನು ವೈಯಕ್ತಿಕವಾಗಿ ಏನು ಇಲ್ವಲ್ಲ ಕಿತ್ತಾಡೋದಕ್ಕೆ. ಸರ್ ಸರ್
ಏನೇನಾಯ್ತು?
ಸರ್ ನೋಡಿ, ಆಕೆಗೆ ಅಲ್ಲಿ ಅಕ್ಕಿ ಮೂಟೆ ಎತ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ ಆಕ್ಚುಲಿ ಒಂಬತ್ತು ಕೆಜಿ ಕಮ್ಮಿ ಕೊಟ್ಟಿದ್ದಾರೆ.
ಹಾ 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 ಅಷ್ಟು ರೆಕಾರ್ಡ್ ಆಗಿದೆಯಲ್ವಾ?
ಒಂಬತ್ತು ಕೆಜಿ ಕಮ್ಮಿ ಕೊಟ್ಟಿರೋ ರೆಕಾರ್ಡ್ ಆಗಿದೆ.
ಹಾ ಓಕೆ.
ಅದು ಅಮ್ಮ ಅಲ್ಲಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ನಾನು ರೆಕಾರ್ಡ್ ವಿಡಿಯೋ ತಗೊಂಡೆ ಲೈವ್ ಆಗಿ.
ಹಾ
ತಗೊಂಡು ಹೋಗಿದ ತಕ್ಷಣ ಒಂಬತ್ತು ಕೆಜಿ ಕಮ್ಮಿ ಕೊಟ್ಟಿದ್ದಾರೆ, ನನ್ಗೆ ಒಂಬತ್ತು ಕೆಜಿ ಕಮ್ಮಿ ಕೊಟ್ಟಿ ಅಂತ ಇವರು ಹೇಳಿದ್ದಾರೆ.
ಹಾ ಹಾ ನಮಸ್ಕಾರ ನಮಸ್ಕಾರ.
ಹೇಳಿದ್ರು ಕೂಡ ಇವ್ರೇನ್ ಮಾಡ್ತಾವ್ರೆ ಹೇಳಿ, ನಮ್ ಚಂದು ಅಂದೆ ಸರ್, ಇವರ ಜವಾಬ್ದಾರಿ ಯಾವಾಗ್ಲೂ ನಮ್ ಟ್ರಸ್ಟ್ ಸೆಕ್ರೆಟರಿ.
ನೋಡಿ, ಎಲ್ಲ ಕೈ ದಯವಿಟ್ಟು ನಮ್ಗೆ ಆಗುವಂಥದ್ದು ಏನೂ ಇಲ್ಲ. ಓಕೆ, ನಾವು ವಿಡಿಯೋ ಮಾಡಿ ಎಲ್ರಿಗೂ ಏನೇನು ಮಾಹಿತಿ ಕೊಡ್ಬೇಕಾ ಕೊಟ್ಟಿದ್ದೀವಿ. ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ. ಈಗಲೂ ಅಷ್ಟೇ, ನಾನು ಆಕ್ಚುಲಿ ಇಲ್ಲಿ ಬರುವಾಗ ನೋಡ್ತಾ ಇದ್ದೆ, ಮತ್ತೆ ಗೊತ್ತಾಯ್ತು ನಿಮ್ ಟೀ ಶರ್ಟ್ ನೋಡಿ ನೀವಿರೋದು.
ನಾನು ಆಮೇಲೆ ಒಂಬತ್ತು ಕೆಜಿ ಕಮ್ಮಿ ಕೊಟ್ಟಿದೆ ಅಂತ ಕರೆದು ಹೇಳಿದೀವಿ.
ಹಾ
ಕರೆದು ಹೇಳಿದ್ಮೇಲೂ ಕೂಡ ಅವನು ಆಯ್ತು ಹಾಕ್ತೀನಿ ಅಂದ್ಬಿಟ್ಟು ಮತ್ತೆ ರೀಫಿಲ್ ಮಾಡ್ದ.
ಹಾ
ಇಲ್ಲಿ ಲೋಕಲ್ ಏನಂತವ್ರೆ, ಅವನು ಎಲ್ಲ ಅವನ ಹತ್ರ ಬಂದು ಐವತ್ತೈದು ಕೆಜಿ ಇಸ್ಕೋತಾರೆ, ಐದೈದು ಕೆಜಿ ಇಸ್ಕೋತಾರೆ ಅಂತ. ಅದು ನಾನು ಹೇಳ ಲಾಸ್ಟ್ ಟೈಮ್ ಏನ್ ಹೇಳಿದ್ವಿ, ಕಂಪ್ಲೇಂಟ್ ಕೊಡು, ನಿನ್ ಮೇಲೆ ಯಾರು ಬ್ಲಾಕ್ ಮೇಲ್ ಮಾಡ್ತಾರೋ, ನಿನ್ ಯಾರು ಥ್ರೆಟನ್ ಮಾಡ್ತಾರೋ ಅವ್ರ ಮೇಲೆ ಕಂಪ್ಲೇಂಟ್ ಕೊಡು, ಅದು ನಿನ್ ಜೊತೆ ನಾವು ಸಾಥಿರ್ತೀವಿ. ಮತ್ತೆ ಲಾಸ್ಟ್ ಟೈಮ್ ನೀನ್ ಹೇಳಿದ್ರೆ ರಿಕ್ವೆಸ್ಟ್ ಮಾಡೋದು ಬಿಟ್ಬಿಟ್ವಿ. ಈಗ ನೀನ್ ಒಂದು ಕಾರ್ಡ್ ಒಂಬತ್ತು ಕೆಜಿ ಇಟ್ಟಿದ್ಯಾ ಅಂದ್ರೆ ಇನ್ನು ಎಷ್ಟು ಕಾರ್ಡ್ ಎಷ್ಟು ಕೆಜಿ ಇಟ್ಟಿರಬಾರ್ದು ಅಂತ ನಮ್ದೊಂದು ಚಾಲೆಂಜಿಂಗ್ ಅಷ್ಟೇ.
ಹಾ ಅಲ್ಲ, ಜನಗಳೇ ಸಹಕಾರ ಕೊಡಲ್ಲ ಅಂದ್ರೆ ಏನಿದೆ ಕತೆ? ವಿಡಿಯೋಗಳನ್ನ ಆವಾಗ ಮಾಡಿ ಹಾಕ್ತಾ ಇದ್ದಾರೆ.
ಜನ ಒಬ್ಬರಿಗೆ ಹದಿನೈದು ಕೆಜಿ ಬರಬೇಕು, ಯಾರು ಮಿಸ್ ಮಾಡದೆ ತಗೊಳ್ರಿ.
ಬೋರ್ಡ್ ಹಾಕಿದಾರೆ ನೋಡಿ.
ನಾನೇ ಹಾಕಿದ್ದೆ ಸರ್, ಕಿತ್ತಾಕ್ಬಿಟ್ಟಿದ್ದಾರೆ.
ಆ ಹಾಕ ಕೇಳಿ, ಹಾಕ ಕೇಳಿ, ಹಾಕ ಕೇಳಿ,
ಟ್ರಸ್ಟ್ ಕಡೆಯಿಂದ ನಾನೇ ತಗೊಬಂದು ಪೇಸ್ಟ್ ಮಾಡಿದ್ದೆ, ನಾನೇ ಪೇಸ್ಟ್ ಮಾಡಿದ್ದೆ, ಕಿತ್ತಾಕ್ಬಿಟ್ಟಿದ್ದಾರೆ.
ಹಾಕ ಕೇಳಿ. ಅಲ್ಲ ಅಲ್ಲ, ಬೋರ್ಡ್ ಇದೆಯಾ ಅಲ್ಲಿ?
ಬೋರ್ಡ್ ಇಲ್ಲ ಅಲ್ಲಿ, ಎಲ್ಲೂ ಬೋರ್ಡ್ ಇಲ್ಲ, ಎಲ್ಲೂ ಬೋರ್ಡ್ ಇಲ್ಲ.
ಎಲ್ಲಿ ತೋರಿಸಿ. ನೀವು ಯಾಕೆ ಅವ್ರ ಪರ ಮಾತಾಡಕ್ ಹೋಗ್ತೀರಾ?
ಒಬ್ರಿಗೆ ಎಷ್ಟು ಕೆಜಿ ಹಾಕ್ತೀನಿ ಅಂತ ನನ್ನ ಬೋರ್ಡ್ ಇದೆಯಾ? ಸ್ಟಾಕ್ ಇನ್ನೆಷ್ಟಿದೆ ಅಂತ ಬೋರ್ಡ್ ಇದೆಯಾ? ಔಟ್ ಎಲ್ಲಿದೆ?
ಎಲ್ಲಿದೆ? ಒಳಗಡೆ ಹಾಕಿ, ಅಲ್ಲಿ ಮುಂದ್ಗಡೆ ಹಾಕಿ, ಚಂದ್ರ ಒಳಗಡೆ.
ಎಲ್ಲೂ ಇಲ್ಲ. ಯಾವಾಗ ಕೇಳೋದು ಅದೇ ಆನ್ಸರ್ ಸರ್, ಯಾವಾಗ ಕೇಳೋದು ಅದೇ ಆನ್ಸರ್
ಏನು ಬುದ್ಧಿ ಕಲ್ಕೊಳ್ಳಲ್ಲ ನೀವು? ಯಾವಾಗ ನಿಮ್ಗೆ ಎಫ್ ಐ ಆರ್ ಆದ್ರೂ ಇಲ್ಲ. ಯಾಕಂದ್ರೆ ಅಡ್ಜಸ್ಟ್ಮೆಂಟ್, ಪೊಲೀಸ್ ಜೊತೆ ಅಡ್ಜಸ್ಟ್ಮೆಂಟ್, ಅಧಿಕಾರಿಗಳ ಜೊತೆ ಅಡ್ಜಸ್ಟ್ಮೆಂಟ್. ನೀವು ಮೋಸ ಮಾಡ್ತಾ ಇರಿ. ಏನ್ ಹೇಳ್ಬೇಕು ನಿಮ್ಗೆ? ಏನೇ ಬೋರ್ಡ್ ತಕ್ಷಣ ಹಾಕಿ. ಇಲ್ಲ ಅಲ್ಲಿ ಇದ್ರ ಮೇಲೆ ಬರೀರಿ, ಹದ್ ಹದಿನೈದು ಕೆಜಿ ಅಂತ ಒಬ್ಬೊಬ್ರಿಗೆ.
ಸರ್. ಟ್ರಸ್ಟ್ ಕಡೆಯಿಂದಾನೇ ತಗೊಂಬಂದು ಪ್ರಿಂಟೆಡ್ ಮಾಡಿ ಅಲ್ಲಿ ಹಾಕಿದೀನಿ, ಅದನ್ನು ಕಿತ್ ಬಿಸಾಕ್ಬಿಟ್ಟಿದ್ದಾರೆ.
ಅಲ್ಲ ಮಾಡ್ತಾರೆ. ಏನ್ ಹೇಳ್ತಾರೆ ಗೊತ್ತಾ? ಹೊರಗಡೆ ಇದೆ, ಯಾರೋ ಕಿತ್ಕೊಂಡು ಹೋದ್ರು ಅಂತಾರೆ ಬೇಕಾದ್ರೆ.
ಓ
ಯಾಕ್ರೆ ನೀವು ಅರ್ಥ ಮಾಡ್ಕೊಳ್ಳೋದ ಯಾರನ್ನು? ನಿಮ್ಗೆ ಬಂಧಿಸಾಕಂತ ಅಂದ್ರೆ ಅಕ್ರಮ ಕಾರ್ಡ್ಗಳು ಎಷ್ಟು ಜನ ಇಟ್ಕೊಂಡಿದ್ರೆ ಗೊತ್ತಿಲ್ಲ. ಅದಕ್ಕೆ ನಿಮ್ಗೆ ಯಾರಿಗೂ ಬೇಕಾಗಿಲ್ಲ ಕಾರ್ಡ್ಗಳು. ನಿಮ್ಗೆ ಬೇಕು ಎಲ್ಲೋ ಹಾಸ್ಪಿಟ್ಲಿಗೆ, ಶಾಲೆಗಳಿಗೆ ಬೇಕಾಗುತ್ತಲ್ಲ. ನಿಮ್ಗೆ ಬೇಡ ಅಂದ್ರೆ ತಗೊಂಡ್ಬಿಟ್ಟು ಯಾರಿಗಾದ್ರೂ ಆಶ್ರಮಗಳಿಗೆ ಕೊಡಿ. ಇವ್ರಿಗೆ ಯಾಕೆ ಬಿಡ್ತೀರಾ? ಇನ್ನು ಎಷ್ಟು ಹೇಳ್ಬೇಕು ನಿಮ್ಗೆ? ನಾವೇನೋ ನಿಮ್ಗೆ ನೀವು ತಿಳ್ಕೊತೀರಾ ಅನ್ಕೊಂಡು ನೋಡಿ ಕ್ಯೂ ಹಂಗಿದೆ. ಯಾಕೆ ನಾಳೆ ನಾಳೆ ತಗೊಳಕ್ಕಾಗಲ್ಲ ನೀವು? ಯಾ ಯಾಕೆ ಬೇರೆ ಕಡೆ ತಗೊಳ್ಳಿ? ನೀವು ಕೇಳ್ಬೇಕು. ತಿಂಗಳಲ್ಲಿ ಮಂಗಳವಾರ ಬಿಟ್ಟು ನಿಮ್ಗೆ ವಿಡಿಯೋಗಳು ನೋಡಲ್ಲ, ನಿಮ್ಗೆ ಮಾಹಿತಿ ಇಲ್ಲ, ಏನೂ ಬೇಡ. ಆ ಇಲೆಕ್ಷನ್ ಟೈಮಲ್ಲಿ ಬರ್ತಾರಲ್ಲ ದುಡ್ಡು ಕೊಡಕ್ಕೆ, ಆವಾಗ ಮಾತ್ರ ಎಲ್ಲರೂ ಎಚ್ಚೆತ್ತುಕೋತೀರ.
ಹೇಳಿ, ಒಬ್ರಿಗೆ ಎಷ್ಟು ಕೆಜಿ ಕೊಡ್ಬೇಕು ಗೊತ್ತಾ ನಿಮ್ಗೆ ಯಾರಿಗಾದ್ರು? ಈ ತಿಂಗಳು ಹದಿನೈದು ಕೆಜಿ ಕೊಡ್ಬೇಕು.
ಒಬ್ಬೊಬ್ರಿಗೆ ಎಷ್ಟು? ಒಂದ್ ನಿಮಿಷ ಒಂದ್ ನಿಮಿಷ ಎಷ್ಟು?
ಹತ್ತು ಕೆಜಿ. ಅದೇ ನೀವು ಹಂಗೆ ಮಾಡಿ ಐದೈದು ಕೆಜಿ ಅವ್ರಿಗೆ ಕೊಟ್ಬಿಡಿ.
ಇಲ್ಲ ಸರ್, ಹದಿನೈದು ಕೆಜಿ ಕೊಡ್ಬೇಕು.
ಈ ತಿಂಗಳಲ್ಲಿ ಹದಿನೈದು ಕೆಜಿ.
ಅದೇ ನಾವ್ ಹೇಳ್ತಾ ಇರೋದು, ತಿಳ್ಕೊಳ್ಳಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ.
ಟಿವಿಯಲ್ಲಿ ತೋರ್ಸೋದು ಐದೇ ಕೆಜಿ.
ಅದು ಹೋದ್ ತಿಂಗಳದು ಫೆಬ್ರವರಿ ರಿಟೈನ್ ಆಗಿರೋದನ್ನ ಮಾರ್ಚ್ ಹಾಕ್ತಾ ಇದಾರೆ. ಒಬ್ಬರಿಗೆ ಹದಿನೈದು ಕೆಜಿ ಬರ್ಬೇಕು. ಒಂದು ಕಾರ್ಡ್ ಅಲ್ಲಿ ಒಬ್ಬರು ನಾಲ್ಕು ಜನ ಇದ್ರೆ ನಿಮ್ಗೆ ಅರವತ್ತು ಕೆಜಿ ಬರ್ಬೇಕು.
ಇದಕ್ಕಿಂತ ಜಾಸ್ತಿ ನಿಮಗೆ ನಾವು ಸಹಾಯ ಮಾಡಕ್ಕಾಗಲ್ಲ, ಇದು ಹೇಳ್ತಾ ಇದೀವಿ. ನಿಮ್ಗೆ ಎಷ್ಟು ಹೇಳಿದ್ರು ಮತ್ತೆ ಬಂದ ಅದೇ ಮಾತು ಅವ್ರಿಗೆ.
ಇಲ್ಲ ಇಲ್ಲಮ್ಮ, ಈ ತಿಂಗ್ ಹೌದು, ಈ ತಿಂಗಳು ಮಾತ್ರ ನಿಮ್ಗೆ ಹದಿನೈದು ಕೆಜಿ ಕೊಡ್ಬೇಕು. ಇಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ, ಈ ತಿಂಗಳು ಹತ್ತು ಕೆಜಿ ಕೊಡೋದು.
ಮತ್ತೆ ಯಾಕೆ ದೂರ್ ಕೊಡಲ್ಲ? One nine six seven number ಇದೆ, ಅಲ್ಲಿ ಫೋನ್ ಮಾಡಿ. ಅಲ್ಲಿ ನಂಬರ್ ಹಾಕಿದಾರೆ ಅವರು. ಗೊತ್ತಿದೆ, ನಾವು ಅದಕ್ಕೆ ಬಂದಿರೋದು, ಇವರಿಗೂ ಗೊತ್ತಾಗಿದೆ.
ಇದು ಯಾರ್ದು? ಚಂದ್ರಶೇಖರ್ ಅಂತ ಎಲ್ ಎಲ್ ಸಿ ಅವರು, ಫುಡ್ ಆಫೀಸರ್ದಲ್ಲ ಅದು.
ನೀವು ಯಾಕೆ ದೂರ್ ಮಾಡಲ್ಲ, ದೂರ್ ಕೊಡಲ್ಲ ಯಾಕೆ? ನಾವು ಮೊನ್ನೆ ಲೈವ್ ಮಾಡಿದ್ವಿ, ಎಷ್ಟು ಜನ ನೋಡಿದೀರಾ ಲೈವ್? ಎಷ್ಟು ಜನ ನೋಡಿದೀರಾ?
ಯಾರು ನೋಡಿಲ್ಲ, ಬನ್ನಿ ಸರ್.
ಅಲ್ಲ, ಅಟ್ಲೀಸ್ಟ್ ಪಕ್ಕದವ್ರಾದ್ರೂ ಹೇಳ್ಬೇಕಲ್ಲ, ಗೊತ್ತಿದ್ದವ್ರು.
ಅಲ್ಲ, ನೀವು ಬಂದು ಒಳ್ಳೆ ಕೆಲಸ ಮಾಡಿದ್ರ ಬಿಡ್ರಿ.
ಅಲ್ಲ, ಏನ್ ಒಳ್ಳೇದ ಕೆಟ್ಟದ, ನಾವು ಮಾಡ್ಬೇಕಾದ ಕೆಲಸ ಮಾಡ್ತಾ ಇದೀವಿ. ನಮ್ಗೆ ಹೊಗಳೋದು ಬೇಡ, ಏನು ಬೇಡ, ನಿಮ್ಗೆ ಏನ್ ಸಿಗ್ಬೇಕಾದ್ ಸಿಗ್ಬೇಕು.
ಜನ ದಯವಿಟ್ಟು ತಿಳ್ಕೊಳ್ಳಿ, ಮೋಸ ಹೋಗ್ಬೇಡಿ. ನಿಮಗೆ ಸರ್ಕಾರದಿಂದ ಕೊಡ್ತಾ ಇರೋ ಅಕ್ಕಿ ಒಬ್ಬರಿಗೆ ಹದಿನೈದು ಕೆಜಿ ತಗೋಬೇಕು. ಅವನ್ನ ನೀವು ಫೋರ್ಸ್ ಮಾಡಿ ತಗೊಳ್ಳಿ. ಅವ್ನು ಕೊಟ್ಟಿಲ್ಲ ಅಂದ್ರೆ, ಇನ್ ಕೇಸ್ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಪೊಲೀಸ್ ಫೋನ್ ಮಾಡಿ.